ಈ ಕ್ಷೇತ್ರದಲ್ಲಿ ನೆಲೆಯಾಗಿರುವ ಎಲ್ಲ ದೇವರುಗಳನ್ನು, ದೈವಗಳನ್ನು ಸ್ಮರಿಸುತ್ತಾ, ಕಬಕ ಸರಕಾರಿ ಹೈಸ್ಕೂಲ್ನ ಉಪನ್ಯಾಸಕಿ, ಕನ್ನಡ ಉಪನ್ಯಾಸಕಿ, ಅವೇ ರೀ ಅದೇ ರೀತಿ ಕವಿ ಯಾತ್ರಿ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ವಿವಿಧ ಕಲಾ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಕವನ ವಾಚನ, ಕವಿತೆ ವಾಚನ, ಹಾಡು ಇನ್ನಿತರ ಕಾರ್ಯಕ್ರಮಗಳನ್ನು ಬಹಳ ಸಸ್ವೃತವಾಗಿ ಮಾಡುತ್ತಿದ್ದು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ವಿವಿಧ ಸನ್ಮಾನಗಳನ್ನು, ಪ್ರಶಸ್ತಿಗಳನ್ನು ಸ್ವೀಕರಿಸಿಕೊಂಡಂಥ, ಕರ್ನಾಟಕ ರಾಜ್ಕುಮಾರ್ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಂಥ ಶಾಂತಾ ಪುತ್ತೂರಿಯವರ ಹುಟ್ಟುಹಬ್ಬವನ್ನು ಇವತ್ತು ನಾವು ಪ್ರಜ್ಞಾ ಆಶ್ರಮದಲ್ಲಿ ನಡೆಸುತ್ತಿದ್ದೇವೆ. ನಮಗೆ ಈ ಒಂದು ಅವಕಾಶವನ್ನು ನೀಡಿದಂಥ ಪ್ರಜ್ಞಾ ಈ ಆಶ್ರಮದ ಎಲ್ಲ ಮೇಲ್ವಿಚಾರಕರಿಗೂ ನಾನು ಮೊತ್ತ ಮೊದಲಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಒಂದು ಹುಟ್ಟುಹಬ್ಬಕ್ಕೆ ಸಹಕರಿಸಿದಂಥ ಈ ಒಂದು ಹುಟ್ಟುಹಬ್ಬದ ರೂವಾರಿ ನವೀನ್ ಪುತ್ತೂರು, ಅದೇ ರೀತಿ ಶ್ರೀಕೃಷ್ಣ ಯುವಕ ಮಂಡಲದ ಅಧ್ಯಕ್ಷರಾದಂಥ ರಾಜೀವ್ ಗೌಡ ಇವರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ನಿಮ್ಮ ಹುಟ್ಟುಹಬ್ಬ ಎಲ್ಲರಿಗೂ ಹರುಷ ತರಲಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಉನ್ನತ ತಮ್ಮ ಒಂದು ಹುದ್ದೆಯಲ್ಲೂ ಕೂಡ ಉನ್ನತ ಸ್ಥಾನವನ್ನು ಅಲಂಕರಿಸಿ ಮುಖ್ಯ ಶಿಕ್ಷಕಿಯಾಗುವಂಥ ಯೋಗ ಭಾಗ್ಯ ನಿಮಗೆ ಆ ಮಾಲಿಂಗೇಶ್ವರ ದೇವರು ಕರುಣಿಸಲಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಇಂಥದೇ ಒಂದು ಸಮಾಜ ಸೇವೆಯ ಮೂಲಕ ತಮ್ಮ ಕಲಾ ಕ್ಷೇತ್ರ, ಕಲಾ ಬದುಕನ್ನು ಮುನ್ನಡೆಸಿ ಎಂದು ಹೇಳುತ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ನೀಡುತ್ತಿದ್ದೇನೆ. ಹೇಳಿ, ಹ್ಯಾಪಿ ಬರ್ತ್ಡೇ.
ಜನ್ಮದಿನಮಿದಂ ಹರಿಪ್ರಿಯಸಖಿ ಸರ್ವದಾಮುದಂ ಪ್ರಾರ್ಥಯಾಮಹೇ ಭಾಷತಾಯುಷಿ ಈಶ್ವರ ಸದಾ ತ್ವಾಂ ಚ ರಕ್ಷತು. ಪುಣ್ಯಕರ್ಮಣ ಕೀರ್ತಿಮರ್ಧಯ ಭವತು ಸಾರ್ಥಕಂ, ಭವತು ಸಾರ್ಥಕಂ, ಭವತು ಸಾರ್ಥಕಂ.
Happy birthday, madam.